ಎಲ್ರಿಗೂ ನಮಸ್ಕಾರ ರೀ. ನಾನು Shruti. ನಾವಿವಾಗ ಮಾಡ್ತಾ ಇರೋದು ಹೆಲ್ದಿ ಆ್ಯಂಡ್ ರುಚಿಕರವಾದಂತಹ ಶೇಂಗಾ ಉಂಡೆ ಮಾಡ್ಲಿಕ್ಕತ್ತೀವಿ. ಈ ಶೇಂಗಾ ಉಂಡಿನ ರಕ್ತಹೀನತೆ ಇರೋರಿಗೆ ಇದು ತುಂಬಾ ಉಪಯುಕ್ತವಾಗ್ತದೆ ಅಂತಲೇ ಹೇಳ್ಬೋದು. ಹಾಗೆ ಇದು ತುಂಬ ಬೇಗ ಆಗುವಂತಹ ಒಂದು ಸ್ವೀಟ್ ಅಂತಲೇ ಹೇಳ್ಬೋದು. ಬನ್ನಿ ಹೇಗೆ ಮಾಡೋಣ ಅಂತ ನೋಡ್ಕೊಳ್ಳೋಣ. ಮೊದಲು ನಾವು ಒಂದು ಬೌಲಷ್ಟು ಶೇಂಗಾ ತೊಗೊಂಡಿದ್ವಿ. ಆ ಶೇಂಗಾನ ಚೆನ್ನಾಗಿ ಫ್ರೈ ಆಗೋ ಥರ ಫ್ರೈ ಮಾಡಬೇಕು. ಒಂದು 10 ಖರ್ಜೂರನ ಎತ್ತಿಟ್ಕೊಂಡು ಅದರಲ್ಲಿರೋ ಬೀಜನ ನಾವು ತೆಗಿಬೇಕು. ತೆಗೆದ್ಬಿಟ್ಟು ಅವನ್ನು ಕೂಡ ಈ ಶೇಂಗಾ ಉಂಡೆ ಮಾಡಲಿಕ್ಕೆ ಹಾಕೋಬೇಕಾಗುತ್ತೆ. ಹೇಗೆ ಅಂತ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಗೊತ್ತಾಗುತ್ತೆ. ನೋಡಿ, ನಾವು ಶೇಂಗಾನ ಚೆಂದಾಗಿ ಫ್ರೈ ಮಾಡಿದ್ದೇವೆ. ಹಾಗೆ ನಾವು ಈ ಸಿಪ್ಪಿನ ತೆಗಿಬಾರ್ದು. ಈ ಸಿಪ್ಪಿ ಕೂಡ ಇದ್ರ ಜೊತೆಗೆ ಇರಬೇಕು, ಯಾಕಂದರೆ ಅದು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಶೇಂಗಾನ ಇದು ಗ್ರೈಂಡ್ರ್ ಒಳಗೆ ಹಾಕ್ಕೊಂಡಿದ್ದೀನಿ. ನಾವು ಆಮೇಲೆ ಇದಕ್ಕೆ ಖರ್ಜೂರನ ತಗೋಬೇಕಾಗುತ್ತೆ. ಖರ್ಜೂರಲ್ಲಿರೋ ಬೀಜನ ಎತ್ತಿಟ್ಕೊಂಡು ಇದಕ್ಕೆ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಬೆಲ್ಲ ಕೂಡ ತಗೋಬೇಕು. ನಾವು ಎಷ್ಟು ಶೇಂಗಾ ತೊಗೊಂಡಿದ್ವಿ ಅದೇ ರೀತಿ ಬೌಲಲ್ಲಿ ನಾವು ಬೆಲ್ಲ ತಗೋಬೇಕಾಗುತ್ತೆ. ಬಟ್ ಇಲ್ಲಿ ನಾವು ಖರ್ಜೂರನ ತೊಗೊಂಡಿದ್ವಿ ಅಂತ ಹೇಳಿ ಬೆಲ್ಲ ಕೂಡ ಸ್ವಲ್ಪ ಕಡಿಮೆ ಹಾಕೋಬೇಕು. ಹಾಗೆ ಏಲಕ್ಕಿದು ನಾವು ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಸ್ವಲ್ಪ ಜೇನುತುಪ್ಪನ ಹಾಕೋಬೇಕಾಗುತ್ತೆ, ಯಾಕೆಂದರೆ ರುಚಿ ಮಸ್ತ್ ಟೇಸ್ಟಾಗಿರುತ್ತೆ. ಆಮೇಲೆ ಇಲ್ಲಿ ನೋಡಿ, ನಾವು ಪುಡಿ ಮಾಡಿ ಬಂತು, ರೆಡಿ ಆಗೈತಿ. ಹೆಂಗೆ ನೋಡಿರಿ. ಆಮೇಲೆ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು. ಉಪ್ಪು ಯಾಕೆ ಅಂತಂದರೆ ನಾ ಪ್ರತಿ ಸಲ ಹೇಳೋ ಹಾಗೆ ಇದು ಸ್ವೀಟ್ನ ಜಾಸ್ತಿ ಮಾಡುತ್ತೆ ಅಂತ ಹೇಳ್ಬೋದು. ಮಸ್ತ್ ರುಚಿಯಾಗಿರುತ್ತೆ, ಯಾರು ಬೇಕಾದರೂ ಕೂಡ ತಿನ್ಬೋದು. ನೋಡಿ ಹೇಗೆ ಡ್ರೈ ಡ್ರೈ ಆಗಿದೆ ನೋಡಿ. ಇದಕ್ಕೆ ನಾ ತುಪ್ಪನೂ ಹಚ್ಚಂಗಿಲ್ಲ, ಏನೂ ಹಚ್ಚಂಗಿಲ್ಲ. ಹಾಗೆ ಇದನ್ನು ಎಲ್ಲ ಕಡೆ ಬೆಲ್ಲನ ನಾವು ಎಲ್ಲ ಕಡೆ ಕೂಡ್ಕೋ ರೀತಿಯಾಗಿ ಕೈಯಿಂದ ಈ ಥರ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಬೆಲ್ಲ ತುಂಬಾ ಸಾಫ್ಟಾಗಿರುತ್ತಲ್ಲ, ಅದಕ್ಕೆ ನಾವು ಎಲ್ಲ ಕಡೆ ಆಗೋ ರೀತಿಯಾಗಿ ಮಾಡ್ಕೋಬೇಕು. ನೋಡಿ, ನಾ ಏನು ತುಪ್ಪ ಹಚ್ಚಿಲ್ಲ, ಎಣ್ಣೆ ಹಚ್ಚಿಲ್ಲ, ಹಾಗೇನೆ ಇದು ಹೇಗೆ ಬರ್ತಾಯಿದೆ ನೋಡಿ. ಯಾಕಂದರೆ ಇದರಲ್ಲಿ ಶೇಂಗಾದಲ್ಲಿರುವಂಥ ಎಣ್ಣೆ ಅಂಶ ಬಿಟ್ಕೊಳ್ಳುತ್ತೆ, ಅದರಿಂದನೇ ನಾವು ಇದನ್ನು ಉಂಡೆ ರೀತಿಯಾಗಿ ಮಾಡ್ಕೋಬೋದು. ನೋಡಿ ಹೆಂಗಾಗೈತಿ, ಮಸ್ತ್ ರುಚಿಯಾಗಿರುತ್ತೆ. ನೀವು ಕೂಡ ಮಾಡಿ ನೋಡಿರಿ, ಹೆಂಗಾಗೈತಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಇದು ತುಂಬಾ ಬೇಗ ಆಗುವಂತಹ ಸ್ವೀಟ್ ಅಂತಲೇ ಹೇಳ್ಬೋದು. ಯಾರು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಇದು ರಕ್ತದ ಕೊರತೆ ಇರೋರಿಗಂತೂ ತುಂಬಾ ಉಪಯುಕ್ತವಾಗ್ತೈತಿ. ಹಾಗೆ ಗರ್ಭಿಣಿಯರಿಗೂ ಕೂಡ ಇದು ತುಂಬಾ ಯೂಸ್ ಆಗುತ್ತೆ. ಡೈಲಿ ಒಂದನ್ನು ತಿಂದರೆ ತುಂಬಾ ಹೆಲ್ದಿಯಾಗಿರುತ್ತೆ. ಹಾಗೆ ಚಿಕ್ಕ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುವಂತಹ ಸ್ವೀಟ್ ಅಂತಲೇ ಹೇಳ್ಬೋದು.
ಇದನ್ನು ನಾವು ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ನಾವು ಟ್ರಯಾಂಗಲ್, ರೌಂಡ್, ಸ್ಕ್ವೇರ್, ರೆಕ್ಟ್ಯಾಂಗಲ್ ಯಾವ ಶೇಪಲ್ಲಾದರೂ ಮಾಡ್ಕೊಂಡು ತಿನ್ಬೋದು. ನೋಡಿ, ಒಳಗೆ ಕೂಡ ಯಾವ ರೀತಿ ಸಾಫ್ಟಾಗಿದೆ, ಮುಟ್ಟಿದರೆ ಮುನಿ ಅನ್ನೋ ಥರ ಇಲ್ಲ, ತುಂಬಾ ಗಟ್ಟಿಯಾಗಿದೆ. ಆದರೆ ಬಾಯಲ್ಲಿಟ್ಟರೆ ಕರಗುತ್ತೆ. ನೋಡಿ, ನಾನು ಅದನ್ನೆಲ್ಲ ಮಾಡಿ ಒಂದು ಡಬ್ಬೀಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಒಂದು ವೀಕ್ ಆದರೂ ಇಟ್ಕೊಂಡು ತಿನ್ಬೋದು, ಜಾಸ್ತಿ ದಿನಾನೂ ಇಟ್ಕೊಂಡು ತಿನ್ಬೋದು, ನಡೆಯುತ್ತೆ. ಒಂದು ವೀಕ್ ಇಲ್ಲ 15 ಡೇಸ್ ಹೇಗಾದರೂ ನಡೆಯುತ್ತೆ. ನೋಡಿ ಹೆಂಗಾಗೈತಂತ. Thank you.